ಮಾಡ್ತಾ ಇದ್ದೀವಿ ಸರ್. FIR ಆಗಿದೆ. 3ಯಲ್ಲಿ ಮಾಡಿದ್ವಿ, FIR ಮಾಡಿದ್ವಿ, ಮಾಡ್ತಾ ಇದ್ದೀವಿ.
FIR ಅವನ ಬಗ್ಗೆನೇ ಮಾಡಿದ್ದೀರೋ, ಜನರಲ್?
ಅಲ್ಲ, ಇಲ್ಲ ಇಲ್ಲ ಸರ್, ಯಾರು ಮಾಡಿದ್ದಾರೆ ಅವ್ರ ಮೇಲೆ FIR ಮಾಡಿದ್ದೀವಿ ಸರ್. ವಿಡಿಯೋದಲ್ಲಿ ಯಾರು ಇದು ಮಾಡಿದ್ರೆ ಅವ್ರ ಮೇಲೆ FIR ಮಾಡಿದ್ವಿ, ಹೆಸರು ಹಾಕಿ FIR ಮಾಡಿದ್ವಿ.
ಸರ್, ಹೆಸರು ಸರ್, FIR ಮಾಡಿರೋದು ಹೆಸರು?
ಮಾಡಿದ್ವಿ, FIR ಮಾಡಿದ್ವಿ.
ಯಾಕಂದ್ರೆ ಆ ಮನೆ ಓನರ್ ಹೆಸರು ಇಮ್ರಾನ್ ಸಿದ್ದಿಕ್ ಅಂತೇಳಿ.
ಯಾರು ಮಾಡಿದ್ರೆ ಅವ್ರ ಮೇಲೆ FIR ಮಾಡಿದ್ವಿ ಸರ್. ತನಿಖೆ ಅಂತ ಮಾಡ್ತಾ ಇದ್ದಾರೆ, ಅರೆಸ್ಟ್ ಮಾಡ್ತಾ ಇದ್ದೀವಿ. ರಾತ್ರಿ ಅಷ್ಟೇ ಎಷ್ಟೊತ್ತಿದ್ರು ಅರೆಸ್ಟ್ ಮಾಡ್ತೀವಿ.
ಅಣ್ಣ, ಇದು ಲೈಸೆನ್ಸ್ ಇಲ್ಲ, ಏನೂ ಇಲ್ಲ, ಮನೆ ಕಟ್ಟ್ಯಾನೆ ಮತ್ತು ಸರ್ಕಾರಿ ಜಾಗದಲ್ಲಿ ಮನೆ ಇದೆ.
ಕಾರ್ಪೊರೇಷನ್ ಗಮನಕ್ಕೆ ತಗೊಂಡ್ಬನ್ನಿ. ಅಕ್ರಮ ಕಟ್ಟಿರೋ ಮನೆ, ಮನೇಲಿ ವಾಸ ಮಾಡೋಕ್ಕೆ ಬಂದಿರೋ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಕಾರ್ಪೊರೇಷನ್ಗೆ ಹೇಳಿ, ಥ್ರೂ ಕಾನೂನು ಪ್ರಕಾರನೇ ಮಾಡಿ. ಈಗ ನಾವೇನೋ ಕೈಗೆ ತಗೊಂಡ್ವಿ ಅಂತ ನಮ್ಮೇಲೆ FIR ಮಾಡ್ತೀವಿ. ಅವನು ಕಾನೂನು ವಿರುದ್ಧ ಏನ್ ಬೇಕಾದ್ರೂ ಮಾಡು.
ಅಣ್ಣ, ಒಂದ್ ನಿಮಿಷ ಅಣ್ಣ.
ತಡಿ, ತಡಿ, ಒಂದ್ ನಿಮಿಷ.
ನಮಗೆ
ಇಲ್ಲದಿದ್ರೆ ಏನಾಗತ್ತೆ? ಇದು ಇರಬಾರ್ದು ಅಂದ್ರೆ ಎಷ್ಟು ಮನೆ ಮುಂದಿದೆ? ಈಗ ಬರ್ತಾನೆ, ನಾನು ಇದೇ ರಸ್ತೆಯಲ್ಲಿ ಬಂದಲ್ಲ, ಅವ್ರೇನ್ ದೇವ್ರು ಕೂರಿಸಿದ, ಆದ್ರೆ ಎದುರುಗಡೆ ಇರುವಂತ ಮನೆಗಳು ಹಿಂದೂ ಮನೆ ಇಲ್ವಾ? ಬರೀ ಸಾಬ್ರಿದಾರ. ಹಿಂಗೆ ಬಂದೆ ನಾನು. ಅಲ್ಲಿ ಪೂಜೆ ಮಾಡ್ತಿದಾರೆ, ಅಲಂಕಾರ ಮಾಡ್ತಿದಾರೆ, ಎಲ್ಲ ಮಾಡ್ತಿದಾರಲ್ಲ, ಅದು ಎದುರುಗಡೆ ಮನೆಗಳು ಸಾಬ್ರಿಲ್ಲ, ಸಾಬ್ರಿದಾರೆ, ಹಿಂದೂಗಳಿಲ್ಲ ಅಲ್ವ ಸರ್?
ಹೌದು ಸರ್.
ಸೊ ಹಿಂಗಿರ್ಬೇಕಾದ್ರೆ ಅವನು ಇಲ್ಲಿ ಇರಬಾರ್ದು ಅಂದ್ರೆ ಆ ಮನೆ ಅವನು ಇಲ್ಲಿ ಇರಬಾರ್ದು ಅಷ್ಟೇ. ಅದಕ್ಕೇನ್ ಬೇಕೋ
ನಾವು ಅದನ್ನೇ ಕೇಳ್ತೇವೆ ಸರ್, ಅಷ್ಟೇ, ನಾವು ಬೇರೆ ಏನಿಲ್ಲ.
ದೇವಸ್ಥಾನದ ಎದುರುಗಡೆ ಅವನು ಇರಬಾರ್ದು ಸರ್. ಅವನಿಗೆ ದೇವ್ರು ಬೇಡ ಅಂದ್ಮೇಲೆ ಅವನು ಇರಬಾರ್ದು. ನಮ್ ಜನ ಹಿಂದೂ ಅದೇನಾದ್ರು ಮಾಡಿದ್ರ? ಎಲ್ಲ ಮನೆಗಳಲ್ಲಿ ಇಟ್ಟಿದ್ದಾರೆ ತಾನೆ ದೇವಸ್ಥಾನ. ಇವತ್ತು ದೇವ್ರು ಮಾಡಿದಂತೆ ಎದುರುಗಡೆ ಇರೋ ಹಿಂದೂ ಮನೆ ಇಲ್ಲೇನಪ್ಪ ಅಲ್ಲಿ? ಏನಪ್ಪ, ಅಲ್ಲಿ ಇಲ್ವಾ?
ಇದೆ, ಇದೆ, ಇದೆ ಅಣ್ಣ, ಇದೆ.
ಪೂರ್ತಿ ಹಿಂದೂಗಳ ಮನೆ.
ಅಕ್ಕಪಕ್ಕದಲ್ಲಿ.
ನಾವು ಸಹಿಸ್ಕೊಳ್ಳೋದು ತಪ್ಪು ಸರ್. ಅವನಿಗೆ ಇದಕ್ಕೆ ಆಗಲ್ಲ ಅನ್ನೋದ್ರೆ ಹೋಗ್ಬೇಕು ಅವನು ದೇಶಾಂತರ ಎಲ್ಲಾರು. ಇದೆಲ್ಲ ಯಾರು ತಂದಿಟ್ರ ಮೇಲೆ?
ನಾವೇ ತಂದಿಟ್ಟಿವಿ ಸರ್.
ಅವನ ತಂದಿಟ್ಟ. ಅವನ ಜೊತೆಗೆ ಆ ರಾಮತುಲ್ಲ ಅಂತ ಒಬ್ಬನಿದ್ದ. ಅವನು
ಎಲ್ಲ ಹೆಸರು ನೋಟ್ ಮಾಡ್ಕೊಳ್ಳಿ ಸರ್. ಏನೇನ್ ಹೇಳ್ತಾರೆ, ಯಾವನಿಗೂ ಸ್ಪೇರ್ ಮಾಡಬೇಡಿ ಸರ್.
ಆಯ್ತು ಸರ್.
ರಾಮತುಲ್ಲ ತಂದಿಟ್ಟು ಸರ್.
ಶಾಂತಿನಗರ ಶಾಂತಿಯಿಂದ ಇದೆಯಲ್ಲ ಈಗ.
ಹೌದು ಸರ್.
ಬೆಂಕಿ ಹಚ್ಚಕ್ ಬಂದ ಮನೆ ಉಳಿಸ್ತೀರ ನೀವು? ಅವನಿಗೆ ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚುತ್ತಿ ಅಂತಾನೆ ಅವನೀಗ.
FIR ಮಾಡಿದ್ವಿ.
ಆ ಮನೆಗೆ ನೀವು JCB ತರ್ತಿರೋ, ಕಾರ್ಪೊರೇಷನ್ ತರ್ತಿರೋ ಗೊತ್ತಿಲ್ಲ ನನಗೆ. ನನಗೆ ಆ ಮನೆ ಇರ್ಕೂಡ್ದು ಅಷ್ಟೇ. ಶಾಂತಿನಗರ ಸೆಕ್ರೆಟರಿ ಎಷ್ಟಮ್ಮ ಪಟ್ಟಿಯಾರ ಹುಡುಗರಲ್ಲ. ಶಾಂತಿ ಕದಡ ಅಂತ ಮನೆ ಇಲ್ಲ ಯಾಕಿರ್ಬೇಕು? ಹೌದಲ್ಲ ಹೇಳಿ, ನೀವ್ ಹೇಳಿ ಸರ್. ಮಾಡಿದೀವ ಇಲ್ಲಿ? ಇಲ್ಲಿ ಶಾಂತಿ ತರಕ್ಕೆಲ್ಲ ಕೆಲಸ ನಡೆದಿದೆಯಲ್ಲ ಸರ್?
ಆಗಿದೆ ಸರ್, ಎಲ್ಲ ಆಗಿದೆ ಸರ್.
ಮತ್ತೆ ಆ ಮನೆ ಬೇಕಾ ಇಲ್ಲಿಗೆ?